ನಮ್ಮ ಶಿವು ಮುರುಗೋಡ್ ಅದ್ಭುತವಾದಂಥ ಹಾಸ್ಯ ಕಲಾವಿದ. ಇನ್ನೇನು ಕೆಲವೇ ನಿಮಿಷದೊಳಗ ತಮ್ಮನ್ನು ನಕ್ಕು ನಗಿಸೋದಕ್ಕೆ ಈ ವೇದಿಕೆ ಆಗಮಿಸ್ತಾರೆ. ಜೊತೆಗೆ ಇನ್ನೋರ್ವ ಗಾಯಕಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಗೋಕಾಕಿಂದ. ಹಾ, ಓಕೆ. ಈಗ ಒಂದು ಗೀತೆ, ಚಂದಿರ ತಂದ ಹುಣ್ಣಿಮೆ ರಾತ್ರಿ ಅನ್ನುವಂಥ ಗೀತೆ, ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಮೂಡಿ ಬಂದಿರತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ ನಮ್ಮ ಚೆನ್ನಪ್ಪ ಹಾಗೂ ಜ್ಯೋತಿ ಗುಳೇದಗುಡ್ಡ, ಅಪೇಕ್ಷೆ ಮೇರೆಗೆ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು.
ಆಹಾ! ಹೌದಾ? ಏನಂತ?
ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನೂಕೆಂದಿತು.
ಅಯ್ಯಯ್ಯೋ! ಆಹಾ! ಅಷ್ಟ್ ಸರಳ ಹೋಗುದಿಲ್ಲ ಅವ್ನು ನೂಕಿದ್ರೆ. ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವೆನು, ಹೂವನ್ನು ಹಾಸಿ ನಿನ್ನ.
ಯವ್ವ.
ಧನ್ಯವಾದಗಳು.
ಓಲ್ಡ್ is gold ಅಂತ ಇವೆಲ್ಲ ಹಾಡುಗಳು ಎಷ್ಟು ಎಷ್ಟು ಸಾರಿ ಕೇಳಿದ್ರು ಕೂಡ ಬೇಸರ ಆಗಲ್ಲಲ್ರಿ. ಎಸ್ ಜಾನಕಿ ಅವರು, ಡಾಕ್ಟರ್ ರಾಜ್ಕುಮಾರ್, ಚಿತ್ರಾ ಮೇಡಮ್, ಇವೆಲ್ಲ ಇವರು ಒಂದಿಷ್ಟು ಜನ, ಪಿ.ಬಿ. ಶ್ರೀನಿವಾಸ್ ಅವರು, ಇವೆಲ್ಲ ಹಾಡುಗಳು, ಇವೆಲ್ಲ ಸ್ವೀಟ್ ಮೆಮರೀಸ್. ಇವೆಲ್ಲ ಅದ್ಭುತವಾಗಿರ್ತಕ್ಕಂಥ ಹಾಡನ್ನು ವಿಶೇಷವಾಗಿ ಡ್ಯಾನ್ಸ್ ಮಾಡ್ತಾ ಹಾಡಿರ್ತಕ್ಕಂಥ ಇಬ್ಬರು ಕಲಾವಿದರಿಗೆ ತಮ್ಮ ಪ್ರೀತಿಯ ಚಪ್ಪಾಳೆಗಳು ಬರಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ, ದಯವಿಟ್ಟು ನಮ್ಮ ಯುವಕರು ಸಾಧ್ಯ ಆದ್ರೆ, ನಿಮಗೆ ಸಾಧ್ಯ ಆದ್ರೆ ಸ್ಥಳಾವಕಾಶವನ್ನು ತಾಯಂದ್ರಿಗೆ ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಮಕ್ಕಳು ಕುತ್ಕೊಂಡಿದ್ದಾರೆ. ಅವ್ರನ್ನ ಏನಾರ ಸಾಧ್ಯ ಆಗ್ತದನ್ನ ಎಲ್ಲೆಲ್ಲಿ ಕೂಡ್ಸಕ್ಕೆ ಸಾಧ್ಯ ಆಗ್ತದನ್ನ ಅಲ್ಲಿ ಕಮಿಟಿಯವರು ಮಾಡಿಸಿ. ತಾಯಂದ್ರು ನಿಂತ್ಕೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಗಂಡು ಮಕ್ಕಳು ನಿಂತ್ಕೊಂತೀವಿ ನಾವು, ಆದ್ರೆ ತಾಯಂದ್ರಿಗೆ ನಿಂತ್ಕೊಳ್ಳೋಕೆ ಆಗೋದಿಲ್ಲ. ಸ್ವಲ್ಪ ಎಲ್ಲೆಲ್ಲಿ ಸಾಧ್ಯ ಐತೆ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡ್ಕೋತಾ, ಬಂದಿರತಕ್ಕಂಥ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ, ಈ ನಿಮ್ಮ ಮನ್ಯಾಗ ಒಂದ್ ನಿಮಿಷ ಹೇಳ್ರಿ. ಹಾ, ಒಂದ್ ನಿಮಿಷ. ತಡಿ ತಡಿ. ಈಗ ನಮ್ಮ ಊರಾಗ ಜಗಳ ಆಡ್ತಾರೆ, ನಿಮ್ಮ ಊರಾಗ ಜಗಳ ಆಡೋದಿಲ್ಲ. ನಿಮ್ಮ ಮನ್ಯಾಗ ಜಗಳ ಪಗಳ ಮಾಡೋದಿಲ್ಲ ನೀವು, ಹೌದಿಲ್ಲ? ಗಂಡ ಹೆಂಡ್ತಿ ಜಗಳ ಪಗಳ ಮಾಡೋದಿಲ್ಲ.
ಹಾ, ನಮ್ಮೂರ ಜಗಳ ಮಾಡ್ತಾರೆ. ಹೆಂಗ ಈ ಗಂಡ ಏನ್ ಜಗಳ ಮಾಡ್ತಾರ್ರಿ ಅಂದ್ರ, ಎಮ್ಮಿ ಸಂಬಂಧ ಜಗಳ ಮಾಡಿದ್ನ್ಯಾ, ಆಕಳ ಸಂಬಂಧ ನ್ಯಾಯ ಮಾಡಿದ್ನ್ಯಾ, ನಾಯಿ ಸಂಬಂಧ ಮಾಡಿದ್ನ್ಯಾ. ಹಂಗ ಒಬ್ಬರ ಮನೆ ಬೆಕ್ಕಿನ ಸಂಬಂಧ ಜಗಳದ್ರಿ. ಬೆಕ್ಕಾದ್ರೂ ಬಿಕ್ಕೊಂಬಿಳ್ಳಿ ಅದು ಸುಮ್ಮ ಕುಂದಿರ್ತಿರ್ಲಿಲ್ಲ. ರೊಟ್ಟಿ ಪುಟ್ಟ್ಯಾಗ ವಾಂತಿ ಮಾಡ್ತಿತ್ತು, ಒಲ್ಯಾಗ ಹೋಗಿ ಇದನ್ನ ಮಾಡ್ತಿತ್ತು. ಸಾಕ್ ಸಾಕಾಗಿ ಬಿಟ್ಟಿತ್ತು ಆಕಿಗೆ. ಗಂಡಗೆ ಹೇಳಿದ್ಲು, ಈ ಬೆಕ್ಕು ಬಿಟ್ಟು ಬರ್ತೀರ, ನಾ ತವ್ರ ಮನೆಗೆ ಹೋಗ್ಲಿ ಅಂದ್ಲು. ಹೆಂಡತಿ ಮಾತು ಕೇಳಬೇಕ್ರಿ ಗಂಡ, ಅದು ಅನಿವಾರ್ಯ. ಇರ್ಲಿಕ್ಕಂದ್ರೆ ಎಲ್ಲ ಒಟ್ಟು ಕಷ್ಟ ಆಗ್ತದೆ. ಹಿಂಗಾಗಿ ಅವ ಏನ್ ಮಾಡ್ದ, ಬೆಕ್ ತಗೊಂಡ, ಊರಿಂದ ಬಿಟ್ಟ, ಹೊಳ್ಳಿ ವಾಪಸ್ ಬಂದ. ಬರುತ್ತಲೇ ಮತ ಈಕಿನ ದ್ಯಾಮವ್ವನ ಮುಖನಾಗಿತ್ತು. ಅಲ್ಲ, ಬೆಕ್ಕು ಬಿಟ್ಟು ಬಂದಿನಿ, ಮತ ಸೆಟ್ಕೊಂಡಿಯಲ್ಲ, ಅಲ್ಲೆಲ್ಲಿ ಬಿಟ್ಟು ಬರ್ತೀರಿ? ಇವನ್ಕಿಂತ ಮುಂಚೆಕ ಬಂದು ಮನ್ಯಾಗ ಕೂತಿದ್ ಬೆಕ್ಕದ ಮಗಂದ ಅದು. ಅವಾಗ ಆಕಿ ಹೇಳಿದ್ಲು, ನೋಡ್ರಿ ಒಂದು ಅಕ್ಕಲ್ ಹುಡಿ ಕೊಡ್ತೀನಿ ನಾನು, ಈ ಬೆಕ್ಕ ಒಂದ್ ಚೀಲದ ಹಾಕಿ ಕೊಡ್ತೀನಿ, ತಗೊಂಡ್ ಹೋಗ್ರಿ. ಎಲ್ಲಿ 10 ದಾರಿ ಕೂಡ್ತಾವ ಅಲ್ಲಿ ನಿಂತ್ಕೊಂಡು ಬೆಕ್ಕಿನ ಚೀಲ 10 ಸಾರಿ ತಿರುಗಿಸಿ ಬಿಡ್ರಿ, ಬೆಕ್ಕ ಹೆಂಗ ಮನೆಗೆ ಬರ್ತದ ನೋಡ್ತೀನಿ ಅಂದ್ಲು ಹೆಂಡತಿ. ಇದು ಹುಚ್ಚಪ್ಯಾಲೆ ಗಂಡ ಬೆಕ್ಕಿನ ಚೀಲದ ಹಾಕೋತ್ರಿ ಹಾಕೋರ. ಹೆಂಡತಿ ಏನ್ ಹೇಳಿದ್ಲು, 10 ದಾರಿ ಎಲ್ಲಿ ಕೂಡ್ತಾವ ಅಲ್ಲಿ ಹೋಗ್ರಿ ಅಂದಿದ್ಲು. ಇವ ಹೋದ ಹೋದ ಹೋದ, ಅವನದು ಪೂರ್ವ ಜನ್ಮದ ಪುಣ್ಯ ಐತೆ ಅನ್ನೋ ಗೊತ್ತಿಲ್ಲ, 10 ದಾರಿ ಸಿಕ್ಕೂರಿ. ಅಲ್ಲಿ ನಿಂತ್ಕೊಂಡ. ಹೆಂಡತಿ ಏನ್ ಹೇಳಿದ್ಲು, ಬೆಕ್ಕಿನ ಚೀಲ 10 ಸಾರಿ ತಿರುಗಿಸ್ರಿ ಅಂದಿದ್ಲು. ಇವ ಮರ್ತು ಬಿಟ್ಟ. ಏನ್ ಮಾಡಿಬಿಟ್ಟ, ಬೆಕ್ಕಿನ ಚೀಲ 10 ಸಾರಿ ತಿರುಗಿಸು ಜೊತೆ ಇವನು 10 ಸಾರಿ ತಿರುಗಿಬಿಟ್ಟೇನ್ರಿ ಅಕ್ಕೋರ. ಬೆಕ್ಕ ಬಿಟ್ಟ, ಬೆಕ್ಕ ಹೋತು, ಇವನು ದಾರಿ ತಪ್ಪಿಡ್ತು. 10 ದಾರಿಯಾಗ ಊರ್ ದಾರಿ ಯಾವ್ದು ಅನ್ನೋದು ಗೊತ್ತಾಗೋಲ್ಲ ಪುಣ್ಯಾತ್ಮಗ. ಒಂದು ದಿವಸ ಹೋತ್ರಿ, 2 ದಿವಸ ಹೋತು, 3 ದಿವಸ ಹೋತು, ಒಂದು ವಾರಾನಗಟ್ಲೆ ಹೋತ್ರಿ. ಗಂಡನು ಆ ಕಡೆ, ಬೆಕ್ಕು ಆ ಕಡೆ. ಇಕ್ಕಿ ಚಿಂತೆ ಮಾಡ್ಕೋದ ಕೂತ್ಲಿ, ಯವ್ವ ಒಳ್ಳೆ ಕಳಿಸ್ಕೊತ್ ನಾನು, ಮನ್ಯಾಗ ಗಂಡ ಇರ್ತದ ಬೆಕ್ಕಿರ್ತದ, ಇದು ಒಳ್ಳೆ ಮಾಡಿಕೊಟ್ಟೆ ಅಂತ ತಿಳ್ಕೊಂಡು ಚಿಂತೆ ಮಾಡ್ಕೋತ ಚಿಂತೆ ಮಾಡ್ಕೋತ ಕೂತಿದ್ಲಿ. ಒಂದು ದಿವಸ ನಟ್ ನಶಿನಾಗ ತಲಬಾಗಲ ಬಡ್ದವ ಬಂದು ಡಬ್ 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 ಹೋಗಿ ಅಡ್ರಾಸಿ ಬಾಗಲ ತೆಗಿತಾಳ್ರಿ. ಗಂಡ ಪುಲಿ ಬಹುತ್ ಬಿಟ್ಟಾನ. ಏನು ಕತ್ತೀರಿ, ಹೋದೋರ್ ಆ ಕಡೆ ಆಗಿರಿ, ಬೆಕ್ಕು ಆ ಕಡೆ, ನೀವು ಆ ಕಡೆ, ಏನ್ ಕೇಳ್ತಿ ಏನು ಕೇಳ್ತಿ ನನ್ನ ಬಾಳೆ. ಬೆಕ್ಕ ನೀ ಚೀಲ ಹಾಕಿ ಕೊಟ್ಟಿ ತಗೊಂಡು ಹೋದ್ಯಾ, ಎಲ್ಲಿ 10 ದಾರಿ ಕೂಡ್ತಾವಲ್ಲಿ ನಿಂತ್ಕೊಂಡು ಬೆಕ್ಕಿನ ಚೀಲ 10 ಸಾರಿ ತಿರುಗು ಜೊತೆ ನಾನು 10 ಸಾರಿ ತಿರುಗಿ ಬಿಟ್ಟೆ, ಬೆಕ್ಕ ಬಿಟ್ಟೆ, ಬೆಕ್ಕ ಹೋತು, ನನ್ನ ದಾರಿ ತಪ್ತು. ಮತ್ತೆ ಹ್ಯಾಂಗ ಮಾಡಿದ್ರಿ, ಹ್ಯಾಂಗ ಮಾಡಾಕ ನಕ್ಕರಿ ಏನು, ಬೆಕ್ಕ ಮುಂದ್ ಮುಂದ ನಾ ಹಿಂದಿಂದ, ಬೆಕ್ಕ ಬಂದ ಮನಿ ಸೇರ್ತು, ನಾನು ಮನಿ ಸೇರಿ ಅಂತ ಪುಣ್ಯ. ಹಂಗ ಗಂಡ ಹೆಂಡತಿ ಅತ್ತಿ ಸೊಸ್ತಿ ಅಂದು ಅತ್ತಿ ಎಳೆ ಅಂದು ಬಹಳಷ್ಟು ಹಾಸ್ಯಗಳು ಬಹಳಷ್ಟು ಇರ್ತಾವ. ಎಲ್ಲಾರು ಕುಡ್ಕೊಂಡು ಟ್ರೈನ್ನಾಗ ಹೊಂಟಿದ್ದೇವ್ರಿ. ಹೊಟ್ಟೆ ಇನ್ಯಾಗ ನಮ್ಮ ಕಲ್ಲೊಳ್ಳಿ ಅವ್ರ ಮನ್ಯಾಗ ಊಟ ಮಾಡಿದ್ರೆ ಹಂಗೆ ಕಟ್ಟಕ್ ರೊಟ್ಟಿ ಉಂಡಿದ್ದೆ, ಹೊಟ್ಟೆ ಗುಳುಗುಳು ಅನ್ನಕತ್ತು. ಬಾತ್ರೂಮ್ಗೆ ಹೋದೇನ್ರಿ. ಬಾತ್ರೂಮ್ ಬಲೆ ಚಂದ ಬರ್ತಾರೆ ಚೇತನ್ ಈ ಕಡೆ ನೋಡಿದ್ರ ಹಂಗ ಬಾತ್ರೂಮ್ ಬಲೆ ಚಂದ ಬರ್ತಾರೆ. ಶಹರಿಯಾರ ಬರ್ದಿರ್ತಾರ, ಕವಣಾರ ಬರ್ದಿರ್ತಾರ, ಇಲ್ಲ ತಮ್ಮ ಫೋನ್ ನಂಬರ್ ಇರ್ಲಿಕ್ಕೂ ಜ್ಯೋತಿ ಗುಳದ ಗುಡ್ ಫೋನ್ ನಂಬರ್ ಬರ್ದಿರ್ತಾರೆ ಅಲ್ಲಿ ಅವ್ರು. ಹಂಗ ಒಬ್ಬ ಬಾತ್ರೂಮ್ನಾಗ ಬರ್ದಿದ್ದ. ಏನು ಬರ್ದಿದ್ದ, ಬಲಕ್ ತಿರುಗಿ ನೋಡ್ರಿ ಅಂತ ಬರ್ದಿದ್ದ. ಏನಾರ ವಿಶೇಷ ಇರ್ಬೇಕು ಬಿಡ ಅಂತ ತಿಳ್ಕೊಂಡು ಮಗ ನಾನು ಬಲಕ್ ತಿರುಗಿ ನೋಡಿದನ್ರಿ. ಬಲಕ್ ಬರ್ದಿದ್ದ, ಹಿಂದ್ ನೋಡ್ರಿ ಅಂತ ಬರ್ದಿದ್ದ. ಜ್ಯೋತಿ ನಲ್ರಿ ಅಲ್ಲಿ ಬರ್ದಿದ್ದ ಹಂಗ. ಹಿಂದ್ ನೋಡ್ರಿ ಅಂದ್ಕೊಂಡು ಏನಾರ ಬರ್ದಿರ್ಬೇಕು ಬಿಡ ಅಂತ ತಿಳ್ಕೊಂಡು ನಾನು ಮಗ ಹಿಂದ್ ನೋಡಿದನ್ರಿ. ಹಿಂದ್ ಬರ್ದಿದ್ದ, ಮ್ಯಾಲೆ ನೋಡ್ರಿ ಅಂತ ಬರ್ದಿದ್ದ. ಏನಾರ ವಿಶೇಷ ಇರ್ಬೇಕು ಅಂತ ತಿಳ್ಕೊಂಡು ಮ್ಯಾಲೆ ನೋಡಿದನ್ರಿ. ಬಲೆ ಬಂದು ಬಸ್ತ 7 ನಂಬರ್ ಚಪ್ಪಲ್ ತಗೊಂಡು 10 ಸಾರಿ ಮಗ ಹೊಡೆದಂಗ ಬರ್ದಿದ್ದವ. ಏನು ಬರ್ದಿದ್ದ ಅಂದ್ರಿ, ಆ ಕಡೆ ಕಡೆ ನೋಡ್ತೇವ ಹುಚ್ಚುಳ ಮಗನಿಗೆ ಎದಕ್ ಬಂದೆ ಅದನ್ನ ಮುಗಿಸ್ಕೊಂಡು ಹೋಗು ಅಂತ ಬರ್ದಿದ್ದವ.
ಹಂಗ ಬಹಳಷ್ಟು ಜೀವನದೊಳಗ ಹಾಸ್ಯ ಪ್ರಸಂಗಗಳು ಇರ್ತವೆ. ಮಧ್ಯ ಮಧ್ಯದೊಳಗ ತಮಗಿಷ್ಟವಾಗಿರ್ತಕ್ಕಂಥ ಹಾಸ್ಯದ ಜಲಕನ್ನ ನಿಮ್ಮ ಮುಂದೆ ತಯಾರ್ಕೊಂಡ್ ಬರ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನೊಂದು ಸುಂದರವಾಗಿರ್ತಕ್ಕಂಥ ಸುಮಧುರವಾಗಿರ್ತಕ್ಕಂಥ ಗೀತೆಗೆ ನಮ್ಮ ಕಲಾವಿದರು ಧ್ವನಿ ಹಾಕ್ತಾರೆ. ಮುತ್ತು ಅಣ್ಣಾಜಿ ಅವರು ಒಂದು ಗೀತೆಗೆ ಧ್ವನಿ ಹಾಕ್ತಾರೆ. ಅದಾದ್ಮೇಲೆ ಮತ್ತೆ ಅಷ್ಟೇ ಒಳ್ಳೆ ಒಳ್ಳೆ ಹಾಡುಗಳನ್ನ ನಮ್ಮ ಕಲಾವಿದರು ಬಹಳಷ್ಟು ಚೆನ್ನಾಗಿದೆ.